V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಯ ಗೃಹ ಜ್ಯೋತಿ ಯೋಜನೆಗೆ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಸ್ಪಂದಿಸಲಿ ಎಂದು ಗ್ಯಾರಂಟಿ ಯೋಜನೆಯ ತಾಲೂಕಾ ಅಧ್ಯಕ್ಷ ಶಾನೂಲ್ ತಹಸೀಲ್ದಾರ ಹೇಳಿದರು. ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ನೂತನ ಅಧ್ಯಕ್ಷ ಜಯಗೌಡ ಪಾಟೀಲ್ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಹುಕ್ಕೇರಿ ತಾಲೂಕಾ ಕಚೇರಿಗೆ ಭೇಟಿ ನೀಡಿ ಅಧ್ಯಕ್ಷರ ಜೊತೆ ಸಮಾಲೋಚನೆ ನಡೆಸಿದರು. ಹುಕ್ಕೇರಿ ತಾಲೂಕಾ ವಿವಿಧ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಶಾನೂಲ್ ತಹಶೀಲ್ದಾರ, ಜಯಗೌಡ ಪಾಟೀಲ ಮತ್ತು ಕಾಂಗ್ರೆಸ್ ಮುಖಂಡ ಜಾರಕಿಹೊಳಿ ಆಪ್ತ ಈರಪ್ಪ ಬಂಜರಾಮ ಇವರನ್ನು ಸತ್ಕರಿಸಿ ಅಭಿನಂದಿಸಿದರು. ಸತ್ಕಾರ ಸ್ವೀಕರಿಸಿ ಮಾತನಾಡಿದ ಜಯಗೌಡ ಪಾಟೀಲ, ಜೊಲ್ಲೆ ಮತ್ತು ಜಾರಕಿಹೊಳಿಯವರ ಆಶೀರ್ವಾದದಿಂದ ನನಗೆ ಅವಕಾಶ ದೊರೆತಿದ್ದು, ವಿಶೇಷವಾಗಿ ಹುಕ್ಕೇರಿ ತಾಲೂಕಿನ ರೈತರಿಗೆ ವಿದ್ಯುತ್ ತೊಂದರೆಯಾಗದಂತೆ ಕಾರ್ಯನಿರ್ವಹಿಸಲಾಗುವುದು ಎಂದರು.
ಈಗ ಜಾರಕಿಹೊಳಿ ಸಾಹುಕಾರರು ಹಾಗೂ ಜೊಲ್ಲೆಯವರ ಒಂದು ಸಹಕಾರದಿಂದ ನಾನು ಅಧ್ಯಕ್ಷ ಅಂತ ನಾನು ತೊಗೊಂಡು ಅಧಿಕಾರ ತೊಗೊಂಡು ಈಗ ಜಾರಕಿಹೊಳಿ ಸಾಹುಕಾರರು ಹಾಗೂ ನಮ್ಮ ಜೊಲ್ಲೆಯವರ ಒಂದು ಸಹಕಾರದಿಂದ ಇವತ್ತು ನಾನು ಅಧ್ಯಕ್ಷ ಅಂತ ನಾನು ತೊಗೊಂಡು ಆಗಿದ್ದಾಗಿದೆ. ಅಧಿಕಾರ ತೊಗೊಂಡು ಕೂಡಲೇ ಈ ಒಂದು ಹೊಸ ಒಂದು ಈಗ ಇದು ಬಂದಿದೆ. ನಿರಂತರ ಜ್ಯೋತಿ ಸಂಬಂಧ ಅವರಿಗೆ ಕೇಳಿದ್ದಾರೆ. ಒಂದು ಇದು ಬಂದಿದೆ ನೋಟಿಸು. ಇದನ್ನು ನೋಡ್ಕೊಂಡು ಇದನ್ನು ಪರಿಶೀಲನೆ ಮಾಡಿ ಆದಷ್ಟು ಬೇಗನೆ ಇದನ್ನು ಕಾರ್ಯಗತಗೊಳಿಸ್ತೀನಿ ಅಂತ ನಾನು ಈ ಸಂಬಂಧದಲ್ಲಿ ಹೇಳ್ತೀನಿ.
ನಂತರ ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ ಸಾಧಿಕ್ ಮಕಾಂದಾರ್ ಮತ್ತು ಕಬೀರ್ ಮಲ್ಲಿಕ್ ಹುಕ್ಕೇರಿ ನಗರದ ಹೊರವಲಯದಲ್ಲಿ ವಾಸಿಸುವ ನಿವಾಸಿಗಳಿಗೆ 24 ಗಂಟೆ ವಿದ್ಯುತ್ ಸಂಪರ್ಕ ನೀಡುವಂತೆ ಮನವಿ ಸಲ್ಲಿಸಿದರು. ಶಾನೂಲ್ ತಹಸೀಲ್ದಾರ ಮಾತನಾಡಿ, ರಾಜ್ಯದ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘಕ್ಕೆ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು 1,00,100 ಜನರಿಗೆ ಉಚಿತ ವಿದ್ಯುತ್ ನೀಡಲಾಗುತ್ತಿದೆ.
ತಾಲೂಕಿನ ಟೋಟಲ್ ಫಲಾನುಭವಿಗಳು 1,00,100 ಫಲಾನುಭವಿಗಳಿವೆ. ನಾವು ನಮ್ಮ ಸರ್ಕಾರದಿಂದ 50 ಕೋಟಿ 86 ಲಕ್ಷ ರೂಪಾಯಿ ತಿಂಗಳಿಗೆ ನಮ್ಮ ಕೋಆಪರೇಟಿವ್ಗೆ ನಮ್ಮ ಘನ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರದಿಂದ ನಾವು ಗೃಹಜ್ಯೋತಿ ಪ್ರತಿಯೊಬ್ಬರಿಗೆ ಅನುಷ್ಠಾನದಲ್ಲಿ ತಂದಿದ್ದೇವೆ.
ಮುಂಬರುವ ದಿನಗಳಲ್ಲಿ ನೂತನ ಅಧ್ಯಕ್ಷರು ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸುವ ಪ್ರಾಮಾಣಿಕ ಸೇವೆ ಮಾಡಬೇಕು ಎಂದರು.
ನಾವು ಗ್ಯಾರಂಟಿದವರು ಹಾಗೂ ಕೋಆಪರೇಟಿವ್ ಸಂಘದವರು ಕೂಡಿ ಪ್ರತಿಯೊಂದು ತಾಲೂಕಿನ ಟೋಟಲ್ ಫಲಾನುಭವಿಗಳು 1,00,100 ಫಲಾನುಭವಿಗಳಿವೆ. ನಾವು ನಮ್ಮ ಸರ್ಕಾರದಿಂದ 50 ಕೋಟಿ 86 ಲಕ್ಷ ರೂಪಾಯಿ ತಿಂಗಳಿಗೆ ನಮ್ಮ ಕೋಆಪರೇಟಿವ್ಗೆ ನಮ್ಮ ಘನ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರದಿಂದ ನಾವು ಗೃಹಜ್ಯೋತಿ ಪ್ರತಿಯೊಬ್ಬರಿಗೆ ಅನುಷ್ಠಾನದಲ್ಲಿ ತಂದಿದ್ದೇವೆ. ನಾವು ಗ್ಯಾರಂಟಿದವರು ಹಾಗೂ ಎಲ್ಲ ಕೋಆಪರೇಟಿವ್ ಸಂಘದವರು ಕೂಡಿ ಪ್ರತಿಯೊಂದು ಕಾರ್ಯವನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಇವರು ನಮಗೆ ಸಹಕಾರ ಮಾಡಬೇಕಂತ ನಾವು ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇವೆ.
ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್, ಸದಸ್ಯರಾದ ಸಂಜೀವ ಮುತ್ನಾಳ, ಗಜಬರ ಮುಲ್ಲಾ, ಸಂಜೀವಗೌಡ ಪಾಟೀಲ್, ಕಾಂಗ್ರೆಸ್ ಯುವ ಮುಖಂಡ ಮೌನೇಶ ಪೋತ್ದಾರ್, ನಿಶಾ ಕಿಲ್ಲೆದಾರ್, ಅಕ್ಷಯ ವೀರಮುಖ, ಶ್ರೀನಿವಾಸ ವ್ಯಾಪಾರಿ, ಭೀಮಗೌಡ ಅಮ್ಮಣಗಿ, ರಾಜು ಗೋಸರವಾಡಕರ, ಚಂದು ಮುತ್ನಾಳೆ, ಶಿವಾನಂದ ಪಾಟೀಲ್, ಜಯಗೌಡ ಪಾಟೀಲ ಮೊದಲಾದವರು ಉಪಸ್ಥಿತರಿದ್ದರು.
ಮಹೇಂದ್ರ ಗೋಲ್ಡ್ hukkeri. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತ್ದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, hukkeri.